ಹಾಯ್ ಗಾಯ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಅಂತೂ ಸಕ್ಕತ್ತಾಗಿದ್ದೀನಿ. Welcome back to ನಮ್ಮ ಹೊಸ ಹೊಸ ವಿಡಿಯೋ. ಯಾರು ನಮ್ಮ ಇನ್ನ techie boy in Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವಿಡಿಯೋಸನ್ನು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ, ಜಾಸ್ತಿ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ನನ್ನ ಬಳಿ ಇದೆ ಇವತ್ತು ಒಂದು India's fastest growing smart watch brand ಯಾವ್ದು ಹೇಳಿ? Boult ಅವರ ಒಂದು crown R pro ಅಂತ ಒಂದು ವಾಚು. ಸೊ ಈ ಮಾಡೆಲಲ್ಲಿ ಒಂದು ವಾಚ್ನ ತೊಗೊಂಡಿದ್ದೀವಿ. ಅಮೆಜಾನ್ನಲ್ಲಿ ಕಾರ್ಡ್ ಆಫರ್ಸ್ ಎಲ್ಲ ಇನ್ಕ್ಲೂಡ್ ಆಗಿ 2000 ರೂಪಾಯಿಗೆ ನಮಗೆ ಎಫೆಕ್ಟಿವ್ ಆಗಿ ಸಿಕ್ತು. ಸೊ ಬನ್ನಿ, 2000 ರೂಪಾಯಿಗೆ ಇದು ವರ್ತ್ ಇದೆಯಾ ನೀವು ಕೂಡ ತಿಳ್ಕೊಳ್ಳಿ. ನಿಮಗೂ ಏನಾದರೂ ಬೇಕಾದರೆ ಬಜೆಟ್ ಫ್ರೆಂಡ್ಲಿಯಾಗಿ ಈ ಥರ ವಾಚನ್ನು ಕೂಡ ನೀವು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡ್ಬೋದು. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಏನೇನಿದೆ ಏನೇನಿಲ್ಲ ಎಲ್ಲನೂ ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ನಿಮಗೆ ಇಷ್ಟ ಆದರೆ ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡ್ಬೋದು, ಓಕೆನಾ? ಸೊ ಬನ್ನಿ, ಅನ್ಬಾಕ್ಸಿಂಗ್ ಮಾಡ್ತಾ ಮಾಡ್ತಾ ಮಾತಾಡೋಣ. ಮೊದಲನೇದಾಗಿ ಬೋಲ್ಟು ಅನ್ಬಾಕ್ಸಿಂಗ್ ಮಾಡಿದೆ, ಇನ್ನೊಂದು ಬಾಕ್ಸ್ ಸಿಗ್ತಾ ಇದೆ. ಇದನ್ನು ಓಪನ್ ಮಾಡಿದ್ರೆ ವಾವ್, ಡಿಸೈನಿಂಗ್ ಅಂತೂ ಸಖತ್ತಾಗಿದೆ ಇವರು. ಈ ಡಿಸೈನು ತುಂಬಾ ಇಷ್ಟ ಆಯಿತು. ಪ್ಯಾಕಿಂಗ್ ಡಿಸೈನ್ ನೋಡಿ ಎಷ್ಟು ನೀಟಾಗಿ ಸಖತ್ತಾಗಿ ಮಾಡಿದ್ದಾರೆ. ಇಲ್ಲೊಂದು ಟೂಲ್ ಸಿಗ್ತಾ ಇದೆ, ಈ ಥರ ರಿಮೂವ್ ಮಾಡ್ಬೇಕು ಇದನ್ನು. ಸೂಪರ್ ಗುರು. ಸೊ ಇದು ಚೈನನ್ನು ರಿಮೂವ್ ಮಾಡೋದಕ್ಕೆ ಕೊಟ್ಟಿರುವಂಥ ಟೂಲು, ಸಖತ್ತಾಗಿದೆ. ಸೊ ಯೂಸ್ ಮಾಡಿ ನೋಡೋಣ ಆಮೇಲೆ, ಸದ್ಯಕ್ಕೆ ಸೈಡ್ಗೆ ಇಡೋಣ. ಸೊ ಅದು ಬಿಟ್ಟರೆ ಆಕ್ಸೆಸರೀಸ್ ಸಪ್ರೇಟಾಗಿ ಕೊಟ್ಟಿದ್ದಾರೆ. ಸೊ ಓಪನ್ ಮಾಡೋಣ. ಒಂದು ಚಾರ್ಜಿಂಗ್ ಕೇಬಲ್ ಕೊಟ್ಟಿದ್ದಾರೆ. ಟೈಪ್ ಎ ಇಂದ ಇದೊಂದು ಏನಂತಾರೆ ಗೊತ್ತಿಲ್ಲ, ಇದಕ್ಕೆ ಮ್ಯಾಗ್ನೆಟಿಕ್ ಅಂಟ್ಕೊಳ್ಳುತ್ತಲ್ಲ ಆ ಥರದ್ದಿದೆ ಸ್ಮಾರ್ಟ್ ವಾಚ್ನ ಚಾರ್ಜ್ ಮಾಡೋದಕ್ಕೆ. ಸೊ ಚಾರ್ಜಿಂಗ್ ಕೇಬಲ್ಲು. ಅದು ಬಿಟ್ಟರೆ ಕ್ರೌನ್ ಅವ್ರದ್ದು, ಬೋಲ್ಟ್ ಅವ್ರದ್ದು ಒಂದು ಯೂಸರ್ ಮ್ಯಾನ್ಯುವಲ್, ಯಾವ ಥರ ಯೂಸ್ ಮಾಡಬೇಕು, ಯಾವ ಥರ ಆಪ್ಷನ್ಸ್ ಏನೇನಿದೆ ಎಲ್ಲನೂ ಕೂಡ ಇದರಲ್ಲಿದೆ, ನೀವು ಓದ್ಕೋಬೋದು ಆಮೇಲೆ. ಸೊ ಸ್ಕ್ಯಾನ್ ಆ್ಯಂಡ್ ಸೆಕ್ಯೂರ್, ಇಲ್ಲೊಂದು ವ್ಯಾರಂಟಿ ಕ್ಲೈಮ್ ಮಾಡೋದಕ್ಕೆ ಒಂದು QR ಕೋಡನ್ನು ಕೊಟ್ಟಿದ್ದಾರೆ, ನಿಮಗೆ ತೋರಿಸ್ತಾ ಇದ್ದೀನಿ. Scan and secure for extended 3 months warranty ಅಂತ ಇವರು. ಟೋಟಲ್ ಇದಕ್ಕೆ 12 ಮಂತ್ಸ್ ವ್ಯಾರಂಟಿ ಇತ್ತು. ಸೊ ಜೊತೆಗೆ ಇದನ್ನು ನಾವು ಸ್ಕ್ಯಾನ್ ಮಾಡಿ ಎನ್ರೋಲ್ ಮಾಡಿಕೊಂಡ್ರೆ 3 months extra, totally 15 months ನಿಮಗೆ ವ್ಯಾರಂಟಿ ಸಿಗ್ತಾ ಇದೆ ಈ ಒಂದು ವಾಚಲ್ಲಿ. ಓಕೆ, ಸೊ ಫೈನಲಾಗಿ ವಾಚ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಸಖತ್ತಾಗಿದೆ ಡಿಸೈನ್ ಅಂತೂ, ಬಿಲ್ಡ್ ಕ್ವಾಲಿಟಿ ಅಂತೂ ಮಾತಾಡೋಂಗೆ ಇಲ್ಲ. 2000 ರೂಪಾಯಿಗೆ ಆಲ್ಮೋಸ್ಟು ಬೆಂಕಿ ಅಂತಲೇ ಹೇಳ್ಬೋದು. ಓಕೆ, ಸೊ ತುಂಬಾ ಚೆನ್ನಾಗಿದೆ. ನಾನು ಹಾಕ್ಕೊಂಡಿರೋದು MI Revolt watch, Revolt Active 2 ಅಂತ. ಅವಾಗ ಸುಮಾರು ಒಂದು 3 ವರ್ಷ 4 ವರ್ಷದ ಹಿಂದೆ ತೊಗೊಂಡಿದ್ದು. ಸೊ ಇನ್ನೂ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಇದಕ್ಕೆ ಅವಾಗ 10,000 ಕೊಟ್ಟಿದ್ದೆ. ಇದರಲ್ಲಿರೋ ಫೀಚರ್ಸ್ನ ನೋಡ್ಬಿಟ್ಟು ಇದೇನೇನು ಅಲ್ಲ ಅಂತ ಅನಿಸ್ಬಿಟ್ಟಿದೆ ನನಗೆ, ಅಷ್ಟು ಫೀಚರ್ಸ್ ಇದೆ ಇದರಲ್ಲಂತೂ. ಫಸ್ಟ್ ಇಂಪ್ರೆಷನ್ ಅಂತೂ ನನಗಂತೂ ಸಖತ್ ಇಂಪ್ರೆಸ್ ಮಾಡ್ತು, ತುಂಬಾ ಸಖತ್ತಾಗಿ ಕಾಣ್ತಾ ಇದೆ ನೋಡಿ. ಒಂದು ಡಿಸ್ಪ್ಲೇ ಇದೆ, ಒಂದು ಇಲ್ಲಿ ಕ್ರೌನ್ ಒಂದು ಕೊಟ್ಟಿದ್ದಾರೆ. ಸೊ ಕ್ರೌನಲ್ಲಿ ನಾವು ಈ ಥರ ವರ್ಕ್ ಆಗುತ್ತೆ. ಈ ಥರ ಪ್ರೆಸ್ ಮಾಡ್ತಾಯಿದ್ರೆ ನಮ್ಮ ಡಿಸ್ಪ್ಲೇಸ್ ಕೂಡ ಚೇಂಜ್ ಆಗ್ತಾ ಇದೆ ಅಂತೂ. ಸೊ ಇದನ್ನು ನೆಕ್ಸ್ಟ್ ಒಂದು ಬಟನ್ ಕೊಟ್ಟಿದ್ದಾರೆ. ಈ ಬಟನ್ನ ಪ್ರೆಸ್ ಮಾಡಿದ್ರೆ ಸ್ಪೋರ್ಟ್ಸ್ ಮೋಡ್ ಆನ್ ಆಗ್ತಾ ಇದೆ. ವರ್ಕೌಟು, ರನ್ನಿಂಗು, ಸೈಕ್ಲಿಂಗು, ಸ್ಕಿಪ್ಪಿಂಗು ಬೇಜಾನಿದೆ ಇದರಲ್ಲಿ. ಬ್ಯಾಕ್ ಸೈಡಲ್ಲಿ ಮಾಮೂಲಿ ಚಾರ್ಜಿಂಗ್ ಹಾಕೋದಕ್ಕೆ ವೈರ್ಲೆಸ್ಸು ಮ್ಯಾಗ್ನೆಟಿಕ್ ಡಾಕ್ ಬರುತ್ತಲ್ಲ ಅದಿದೆ. ಇನ್ನೂ ಬೇರೆ ಬಟನ್ಸ್ ಏನೂ ಇಲ್ಲ ಅಷ್ಟೇ. ಸೊ ಮತ್ತು ಸೆನ್ಸಾರ್ಸ್ ಎಲ್ಲ ಇದ್ದಾವೆ. ಸೊ ಅದು SpO2 ಅದೆಲ್ಲ ಚೆಕ್ ಮಾಡೋದಕ್ಕೆ, ಹಾರ್ಟ್ ರೇಟ್ ಎಲ್ಲ ಚೆಕ್ ಮಾಡೋದಕ್ಕೆ ಸೆನ್ಸಾರ್ ಬರುತ್ತಲ್ವ ಅದಿದೆ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಬಟ್ ನೋಡೋಕ್ಕಂತೂ ಒಳ್ಳೆ ಪ್ರೀಮಿಯಂ ಲುಕ್ಕು ಗುರು, ಸಖತ್ ಇಷ್ಟ ಆಯಿತು ಮಾತ್ರ. ಸೊ ಇನ್ನು ಈ ವಾಚ್ನ ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದರೆ ಇದರಲ್ಲಿ ನಿಮಗೆ ಸಿಗ್ತಾ ಇದೆ 1.43 ಇಂಚಸ್ನ AMOLED display, HD screen with 466 into 466 pixels resolutions ಒಂದಿಗೆ ನಮಗೆ ಸಿಗ್ತಾ ಇರೋದು. ಹಾಗೆ 600 ನಿಟ್ಸ್ನ ಬ್ರೈಟ್ನೆಸ್ ಕೂಡ ಸಿಗ್ತಾ ಇದೆ. ಸೊ ಹೊರಗಡೆ ಸನ್ಲೈಟಲ್ಲಿ ಎಲ್ಲ ವೆದರಲ್ಲೂ ಕೂಡ ನೀಟಾಗಿ ಬ್ರೈಟ್ನೆಸ್ ನಮಗೆ ಕಾಣುತ್ತೆ. ಅದು ಬಿಟ್ಟು ಇನ್ನು ಎಕ್ಸ್ಟ್ರಾ ಫೀಚರ್ಸ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ನಿಮಗೆ ಸಿಗ್ತಾ ಇದೆ ಬ್ಲೂಟೂತ್ ಕಾಲಿಂಗ್ ಫೀಚರ್ಸ್ ಕೂಡ, ಇನ್ಬಿಲ್ಟ್ ಮೈಕು ಮತ್ತು ಸ್ಪೀಕರು ಎಲ್ಲನೂ ಕೂಡ ಇದರಲ್ಲೇ ಇದೆ. ಕನೆಕ್ಟಿವಿಟಿ ಬಂದು ಬ್ಲೂಟೂತ್ ವರ್ಷನ್ 5.2 ಒಂದಿಗೆ ಕನೆಕ್ಟ್ ಆಗಿರುತ್ತೆ. ಸ್ಟೇಬಲ್ ಆಗಿ ಕನೆಕ್ಟ್ ಆಗಿರೋದಕ್ಕೆ ಇದು ಹೆಲ್ಪ್ ಆಗುತ್ತೆ ತುಂಬ. ಇದರಲ್ಲಿ ನೀವು ಆರಾಮಾಗಿ ಕಾಲ್ ಕೂಡ ಮಾಡ್ಕೋಬೋದು, ಕಾಲ್ ಮಾಡಿ ಮಾತಾಡ್ಲೂಬೋದು. ಸೊ ನಾಯ್ಸು ಮತ್ತು ವಾಯ್ಸು ಎಲ್ಲನೂ ಕೂಡ ತುಂಬಾ ಕ್ಲಿಯರಾಗಿ ಕೇಳಿಸ್ತಾ ಇದೆ. ಮತ್ತು AI voice assistant ಕೂಡ ನಿಮಗೆ ಸಿಗ್ತಾ ಇದೆ. ಆ್ಯಂಡ್ರಾಯ್ಡ್ ಫೋನಲ್ಲಿ ಗೂಗಲ್ ಆಗಿರ್ಬೋದು ಅಥವಾ ಅಲೆಕ್ಸ್ ಆಗಿರ್ಬೋದು ಮತ್ತು ಸಿರಿ ಕೂಡ ಇದರಲ್ಲಿ ಸಪೋರ್ಟ್ ಮಾಡ್ತಾ ಇದೆ. ಸೊ ಅದು ಬಿಟ್ಟರೆ ಇನ್ನು ಆಲ್ವೇಸ್ ಆನ್ ಡಿಸ್ಪ್ಲೇ ಫೀಚರ್ಸ್ ಕೂಡ ಇದರಲ್ಲಿ ಇದೆ. ತುಂಬ ವಾಚಸಲ್ಲಿ ಇದು ಸಿಗೋದಿಲ್ಲ, ಬಟ್ ಇದರಲ್ಲಿ ನೀಟಾಗಿ ಕೊಟ್ಟಿದ್ದಾರೆ. ಆಲ್ವೇಸ್ ಆನ್ ಡಿಸ್ಪ್ಲೇ ಕೂಡ ಇದೆ, ಅದನ್ನು ಆನ್ ಮಾಡ್ಕೋಬೋದು, ಯಾವಾಗಲೂ ಆನಲ್ಲಿರುತ್ತೆ. ಸೊ ಒಂದು ಸ್ವಲ್ಪ ಥೀಮ್ಸ್ ಇದ್ದಾವೆ, ಅದೆಲ್ಲ ನೀವು ಸೆಟ್ ಮಾಡ್ಕೋಬೋದು. ಸೊ ಅದು ಬಿಟ್ಟು ಇನ್ನು ಹೆಲ್ತ್ ಆ್ಯಂಡ್ ಫಿಟ್ನೆಸ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ನಿಮಗೆ ಸಿಗ್ತಾ ಇದೆ 120+ sports modes, walking, running, cycling, skipping, ಆಮೇಲೆ basketball, football, swimming, cycling, climbing, tennis, rugby, golf, yoga, fitness, dancing, basketball ಏನೇನೋ ಸಿಗ್ತಾ ಇದೆ ಗುರು. Indoor cycling, outdoor cycling, free training ಎಲ್ಲ ಸಿಗ್ತಾ ಇದೆ ಇದರಲ್ಲಿ. ಸೊ ಅದು ಬಿಟ್ಟರೆ ಇನ್ನು 24x7 heart ರೇಟನ್ನು ಮಾನಿಟರ್ ಮಾಡ್ಬೋದಂತೆ, ಯಾರು ಕೂಡ ಚೆಕ್ ಮಾಡೋಕ್ಕೆ ಹೋಗ್ಬೇಡಿ. ಮತ್ತು SpO2 ಕೂಡ ಚೆಕ್ ಮಾಡ್ಬೋದಂತೆ. ಸೊ ಜಸ್ಟ್ ಮೆಡಿಕಲ್ ಡಿವೈಸ್ ಥರ ಯೂಸ್ ಮಾಡಬೇಡಿ, ಜಸ್ಟ್ ವಾಚ್ ಥರ ಯೂಸ್ ಮಾಡಿ, ಓಕೆನಾ. ಬಟ್ ಫೀಚರ್ಸ್ ಅಂತೂ ಕೊಟ್ಟಿದ್ದಾರೆ, ಒಂದು ಬೇಸ್ ಲೆವೆಲಲ್ಲಿ ಕೊಟ್ಟಿರ್ತಾರೆ. ಬಟ್ ಯಾಕೆ ಚಾನ್ಸ್ ತೊಗೋಬೇಕು, ಸೊ ಬೇಕಾಗಿಲ್ಲ ನಮಗೆ, ವಾಚ್ ಥರ ಯೂಸ್ ಮಾಡೋಣ, ಓಕೆನಾ. ಮತ್ತು ಇನ್ನು ಫೀಮೇಲ್ಸ್ಗೋಸ್ಕರ ಫೀಮೇಲ್ಸ್ ಮೆನ್ಸ್ಟ್ರಲ್ ಸೈಕಲ್ ಟ್ರ್ಯಾಕಿಂಗ್ ಕೂಡ ಮಾಡ್ಬೋದಂತೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಸೊ ಫೀಮೇಲ್ಸ್ ಯಾರಾದರೂ ತೊಗೊಂಡ್ರೆ. ಸೊ ಇನ್ನು ಕಸ್ಟಮೈಸೇಷನ್ಸ್ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ತುಂಬಾ ಕಸ್ಟಮೈಸ್ ಮಾಡ್ಕೋಬೋದು ನಮ್ಗೆ ಬೇಕಾಗಿರೋ ಥರ. ಇದರಲ್ಲಿ 150+ Watch ಫೇಸಸ್ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಅಪ್ಲಿಕೇಶನ್ ಮುಖಾಂತರ ನೀವು ರನ್ ಮಾಡ್ಕೋಬೋದು, ನಮ್ಗೆ ಯಾವ ಥರ ಬೇಕೋ ಆ ಥರ ಕಸ್ಟಮೈಸ್ ಕೂಡ ಮಾಡ್ಕೋಬೋದು ವಾಚ್ ಫೇಸಸ್ನ, ಅದು ನಿಮಗೆ ಗೊತ್ತಿರುತ್ತೆ. ಅದು ಕೂಡ ಫೀಚರ್ಸ್ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ನೋಟಿಫಿಕೇಷನ್ಸು, ಕಾಲ್ಸು, ಮೆಸೇಜಸ್ಸು, ಸೋಷಿಯಲ್ ಮೀಡಿಯಾಯಿಂದ ಬರುವಂಥ ಮೆಸೇಜಸ್ಸು ಎಲ್ಲನೂ ಕೂಡ ಇದರಲ್ಲಿ ಬರುತ್ತೆ, ಫೋನ್ ಕನೆಕ್ಟ್ ಆಗಿದ್ರೆ ಮಾತ್ರ, ಓಕೆನಾ. ಸೊ ಫೋನ್ ಕನೆಕ್ಟ್ ಆಗಿದ್ರೆ ಎಲ್ಲನೂ ಕೂಡ ಇದರಲ್ಲೇ ಬರುತ್ತೆ. ಸೊ ನೀವು ಆರಾಮಾಗಿ ರೀಡ್ ಮಾಡ್ಬೋದು, ಕಾಲ್ ಬಂದರೆ ರಿಸೀವ್ ಮಾಡಿ ಮಾತಾಡ್ಬೋದು. ಬಟ್ ಇದರಲ್ಲೂ ಕೂಡ ಡೈಲ್ ಮಾಡಿ ಕೂಡ ನೋಡ್ಬೋದು. ಮತ್ತು ಇನ್ನು ಫೈಂಡ್ my phone option ಕೂಡ ಇದೆ. ಸೊ ನೀವು ಮನೇಲೆಲ್ಲಾದರೂ ಫೋನ್ನ ಇಟ್ಬಿಟ್ಟಿದ್ರೆ ಇದರಲ್ಲಿ ರಿಂಗ್ ಮಾಡಿದ್ರೆ ಫೋನ್ ರಿಂಗ್ ಆಗುತ್ತೆ. ಸೊ ಆ ಥರ ಎಲ್ಲ ಫೀಚರ್ಸ್ ಇದರಲ್ಲಿದೆ. IP67 rating ಒಂದಿಗೆ ನಮಗೆ ಸಿಗ್ತಾ ಇರೋದು, ವಾಟರ್ ರೆಸಿಸ್ಟೆಂಟು. ಮತ್ತು ನೀವು ಆರಾಮಾಗಿ ಮಳೆಯಲ್ಲಿ ಕೂಡ ಹಾಕೊಂಡು ಹೋಗ್ಬೋದು, ಅಥವಾ ನೀವು ವರ್ಕೌಟ್ ಮಾಡಬೇಕಾದ್ರೆ ಸ್ವೆಟ್ಟಿಂಗು ಅದು ಇದು ಇದ್ರ ಬಗ್ಗೆ ಎಲ್ಲ ನೀವು ತಲೆ ಕೆಡಿಸ್ಕೊಳಂಗಿಲ್ಲ, ಆರಾಮಾಗಿ ನೀವು ಯೂಸ್ ಮಾಡ್ಬೋದು. ಅದು ಬಿಟ್ಟರೆ ಇನ್ನು ಬ್ಯಾಟ್ರಿ ಬ್ಯಾಕಪ್ ಬಗ್ಗೆ ಮಾತಾಡೋದಾದರೆ ಇದರಲ್ಲಿ ಕಾಲಿಂಗ್ ಫೀಚರ್ಸು ಮತ್ತು ಬೇರೆ ಬೇರೆ ಎಲ್ಲ ಫೀಚರ್ಸು ಯೂಸ್ ಮಾಡಿದ್ರೆ ಒಂದು 3 ಡೇಸ್ವರೆಗೂ ಬ್ಯಾಟ್ರಿ ಬರುತ್ತೆ. ಅದು ಬಿಟ್ಟರೆ ನಾವು ನಾರ್ಮಲಾಗಿ Watch ಥರ ಯೂಸ್ ಮಾಡ್ತೀವಿ ಅಂದರೆ 1 ವೀಕ್ ಬರುತ್ತೆ ಗುರು. ಆರಾಮಾಗಿ ನಾನು 1 ವೀಕ್ ಯೂಸ್ ಮಾಡಿದ್ದೀನಿ, 1 ವೀಕ್ ಆರಾಮಾಗಿ ಬ್ಯಾಟ್ರಿ ಬ್ಯಾಕಪ್ ಅಂತೂ ಬರುತ್ತೆ. ಸೊ ಒಂದೇ ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ, ಸ್ಪೋರ್ಟ್ಸ್ ಮೋಡ್ಸ್ ಅಂತ ಬಂದಾಗ ರನ್ನಿಂಗು, ಸೈಕ್ಲಿಂಗ್ ಅದೆಲ್ಲ ಮಾಡಬೇಕಾದ್ರೆ GPS ಇದ್ದರೆ ಚೆನ್ನಾಗಿರುತ್ತೆ ವಾಚಲ್ಲಿ. ಸೊ ನನ್ನ ಒಂದು ಈ ಒಂದು ವಾಚಲ್ಲಿ GPS tracking ಕೊಟ್ಟಿದ್ದಾರೆ, ಬಟ್ ಇದರಲ್ಲಿ ಕೊಟ್ಟಿಲ್ಲ. ಸೊ ಅದೊಂದು ಡಿಸ್ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು, ಅಥವಾ ಬೇಜಾರಿನ ವಿಷಯ ಅಂತಲೇ ಹೇಳ್ಬೋದು. ಮಿಕ್ಕಿದ್ದು ಬಿಟ್ಟರೆ ಸೂಪರಾಗಿದೆ ಗುರು, ಈ ಒಂದು ಪ್ರೈಸ್ ರೇಂಜ್ಗೆ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಓಕೆ, ಇದಿಷ್ಟು ಒಂದು ಈ ಒಂದು ವಾಚ್ನ ಪುಟ್ಟ ಇನ್ಫಾರ್ಮೇಷನು. ಸೊ ನನಗಂತೂ ಇಷ್ಟ ಆಯಿತು. ಈ ಒಂದು ಪ್ರೈಸ್ ರೇಂಜ್ಗೆ ಒಂದು ಒಳ್ಳೆ Watch ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ. ಅದು ಬಿಡಿ, ಒಂದು ಲಾಸ್ಟಲ್ಲಿ ಒಂದು ಚಿಕ್ಕದಾಗಿ ಒಂದು ಇನ್ಫಾರ್ಮೇಷನ್ ಏನಂದರೆ, ಸೊ ಇದು ನಂದು ಒಂದು ಚಿಕ್ಕ ಕಂಪ್ಯಾರಿಸನ್ ನೋಡ್ಕೊಳ್ಳಿ. ಇದು ನಂದು Watch ಒಂದು 5 ವರ್ಷದ ಹಿಂದೆ ತೊಗೊಂಡಿದ್ದು, ರಿವೋಲ್ವ್ ಆ್ಯಕ್ಟಿವ್ 2 ಅಂತ MI ಇದು. ಸೊ ಇದು ಈಗ ತೊಗೊಂಡಿರೋದು ವಾಚು. ಎರಡಕ್ಕೂ ಚಿಕ್ಕದಾಗಿ ಒಂದು ಕಂಪ್ಯಾರಿಸನ್ ಏನಾದರೂ ಮಾಡಿದ್ರೆ, ಇದ್ರ ಬೆಲೆ ನಾನು ಆವಾಗ ತೊಗೊಂಡಿದ್ದು 10,000, ಇದು ಈಗ ತೊಗೊಂಡಿದ್ದು ಬರೀ 2,000. ಇದರಲ್ಲಿ GPS ಇದೆ, ಇದರಲ್ಲಿ GPS ಇಲ್ಲ. ಅದು ಬಿಟ್ಟರೆ ಮೇಜರ್ ಡಿಫ್ರೆನ್ಸ್ ಏನೂ ಇಲ್ಲ ಗುರು. ಸೊ 10,000, 2,000, GPS ಇದೆ, GPS ಇಲ್ಲ, ಇದು ಮೇಜರ್. ಇದೊಂದು ಡಿಫ್ರೆನ್ಸ್ ಬಿಟ್ಟರೆ ಮಿಕ್ಕಿದೆಲ್ಲ ನೋಡಿ ಹೇಳ್ತೀನಿ. ಕಾಲಿಂಗ್ ಫೀಚರ್ಸ್ ಇದೆ, ಕಾಲಿಂಗ್ ಫೀಚರ್ಸ್ ಇಲ್ಲ ಇದರಲ್ಲಿ. ಸೊ ಇದರಲ್ಲಿ ನಾವು ಫೋನ್ ಬಂದರೆ ರಿಸೀವ್ ಮಾಡಿ ಮಾತಾಡ್ಬೋದು, ಮತ್ತು ಕಾಲ್ ಮಾಡ್ಬೋದು, ಮೆಸೇಜಸ್ಸು ಅದು ಇದು ಎಲ್ಲ ಓದ್ಬೋದು. ಇದರಲ್ಲಿ ಕಾಲ್ ಬಂದರೆ ಕಟ್ ಮಾಡ್ಬೋದು, ರಿಸೀವ್ ಮಾಡಿ ಮಾತಾಡೋಕ್ಕಾಗಲ್ಲ, ವೇಸ್ಟು. ಬರೀ ಕಾಲ್ ಯಾರು ಮಾಡ್ತಾಯಿದ್ದಾರೆ ಅಂತ ನೋಡ್ಬೋದು ಅಷ್ಟೇ. ಬಟ್ ರಿಸೀವ್ ಮಾಡೋಕ್ಕೆ ಆಪ್ಷನ್ ಇಲ್ಲ, ಯಾಕಂದರೆ ಇದರಲ್ಲಿ ಮೈಕ್ ಇಲ್ವಲ್ಲ, ಎಲ್ಲಿಂದ ರಿಸೀವ್ ಮಾಡ್ತೀರಾ? ಸೊ ಇದರಲ್ಲಿ ರಿಸೀವ್ ಮಾಡೋಕ್ಕಾಗಲ್ಲ, ಬರೀ ಕಟ್ ಮಾಡ್ಬೋದು, ಯಾರು ಕಾಲ್ ಮಾಡ್ತಾಯಿದ್ದಾರೆ ಅಂತ ನೋಡ್ಬೋದು. ಇದರಲ್ಲಿ ನೀವು ರಿಸೀವ್ ಮಾಡಿ ಮಾತಾಡ್ಬೋದು. ಬರೀ 2,000 ರೂಪಾಯಿ, 10,000 ಕೊಟ್ಟಿದ್ದೀನಿ, ಇದರಲ್ಲಿ ಎಂಥದ್ದು ಇಲ್ಲ. ಓಕೆ, ಇದರಲ್ಲಿ ಗೇಮ್ಸ್ ಇದೆ, ಇದರಲ್ಲಿ ಗೇಮ್ಸ್ ಕೂಡ ಇಲ್ಲ. ಬೇಜಾರಾದಾಗ ನೀವು ಗೇಮ್ಸ್ ಕೂಡ ಆಡೋಕ್ಕಾಗಲ್ಲ. ಓಕೆ, ಸೊ ಮತ್ತು ಇದರಲ್ಲಿ ಕ್ಯಾಲ್ಕುಲೇಟರ್ ಇದೆ, ಇದರಲ್ಲಿ ಕ್ಯಾಲ್ಕುಲೇಟರ್ ಕೂಡ ಇಲ್ಲ. ಇನ್ನು ಸ್ಟಾಪ್ ವಾಚು ಅದು ಇದು ಎಲ್ಲ ನಾರ್ಮಲಾಗಿದೆ. ಸೊ ಓಕೆ, ಇದಿಷ್ಟು ಇವತ್ತಿನ ವಿಡಿಯೋ. ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಬಜೆಟ್ ಫ್ರೆಂಡ್ಲಿಯಾಗಿ ವಾಚನ್ನು ಹುಡುಕ್ತಾರೆ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಯೂಸ್ ಆಗ್ಬೋದು. ಮತ್ತೆ ಸಿಗ್ತೀನಿ ನಾನು ಮುಂದಿನ ವೀಡಿಯೋಸಲ್ಲಿ. ಅಲ್ಲಿವರೆಗೂ ಪೀಸ್, ಖುಷಿಯಾಗಿರಿ, ನಗಿಸ್ತಾ ಇರಿ, ನಗ್ತಾ ಇರಿ.